ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಾವು ಮುಸಲ್ಮಾನರ ಪರ, ನಮ್ಮನ್ನ ಬಿಟ್ಟರೆ ಬೇರೆ ಯಾರು ಮುಸಲ್ಮಾನರನ್ನ ಉದ್ಧಾರ ಮಾಡೋದು ಇಲ್ಲ, ಮಾಡೋಕ್ಕೂ ಆಗಲ್ಲ ಅಂತ ಕೆಲವರು ನೆಗೆದಾಡ್ತಾ ಇದ್ರು. ಅವರು ಒಳಗೆ ಇದ್ದ ಯೋಚನೆಗಳು, ಲೆಕ್ಕಾಚಾರಗಳೇ ಬೇರೆ. ಆದರೆ ಜನರ ಮುಂದೆ ತೋರ್ಪಡಿಕೆ ಜೀವನ ಮಾಡಿಕೊಂಡು ಬಹಳಷ್ಟು ಜನರು ಬಣ್ಣವೇ ಇಲ್ಲದ ನಾಟಕಗಳನ್ನ ಮಾಡ್ತಾ ಇದ್ರು. ಈಗ ಅವರ ಅಸಲಿಯತ್ತನ್ನ ಬಿಚ್ಚಿಡೋ ಸಮಯ ಬಂದಾಗಿದೆ. ಇಲ್ಲಿ ತನಕ ಇವರೆಲ್ಲರೂ ಮುಖವಾಡ ಧರಿಸಿ, ಅದರಲ್ಲೂ ಮುಸ್ಲಿಮರ ಪರ ಅನ್ನೋ ಮುಖವಾಡ ಧರಿಸಿ ಮಾಡಿದ್ದ ನಾಟಕ ಈಗ ಮುಖವಾಡವೇ ಕಳಚಿ ಬಿದ್ದಿದೆ. ಹಾಗಾದ್ರೆ ಈ ಜೆ ಪಿ ಸಿ Waqf bill ತಿದ್ದುಪಡಿಗೂ ಇದರ ವಿರುದ್ಧವಾಗಿ ಮಾತಾಡಿದ್ದವರಿಗೂ ಇರೋ ಸಂಬಂಧ ಏನು? ಅವರೆಲ್ಲರೂ ಮುಸಲ್ಮಾನರ ಪರ ಅಂದುಕೊಂಡವರು ಈ ವಿಡಿಯೋ ತಪ್ಪದೆ ನೋಡಲೇಬೇಕು. ಮುಸಲ್ಮಾನರ ಪರ ಅಂದವರು ಎಷ್ಟರ ಮಟ್ಟಿಗೆ ಅವರ ಪರವಾಗಿ ಇದ್ದಾರೆ, ಮುಸಲ್ಮಾನರ ವಿರೋಧಿ ಅಂತ ಇನ್ನೊಂದು ಪಕ್ಷವನ್ನು ಬಿಂಬಿಸ್ತಾ ಇದ್ದವರು ಮಾಡಿದ್ದೇನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, waqf bill ತಿದ್ದುಪಡಿ ಈ ಅಧಿವೇಶನದಲ್ಲೇ ಆಗುತ್ತೆ ಅನ್ನೋದನ್ನ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಆದ್ರೆ ಈಗ ಒಂದು ಮಜಾ ಅಂತ ಅಂದುಕೊಳ್ತಿರೋ ಇಲ್ಲ ಅಂದ್ರೆ ನಾಟಕ ಅಂದುಕೊಳ್ತಿರೋ ಅದು ನಿಮಗೆ ಬಿಟ್ಟದ್ದು. ಜೆ ಪಿ ಸಿಯ ಸಭೆ ಮುಗಿದಿದೆ. jagadambika paul ಅವರ ಅಧ್ಯಕ್ಷತೆ, ಇಪ್ಪತ್ತೊಂಬತ್ತು ಸದಸ್ಯರು, ನಿರಂತರವಾಗಿ ನಡೆದ ಸಭೆಗಳು, ದೇಶದ ಎಲ್ಲ ಕಡೆಯಿಂದ ಪ್ರತಿನಿಧಿಸಿದ್ದರು. ಇಮಾಮ್ಗಳು, ವಕೀಲರು, ಮೌಲ್ವಿಗಳು ಎಲ್ಲರೂ ಬಂದ್ರು. ಬಂದವರೆಲ್ಲ ತಮ್ಮ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ರು. ಒಂದೊಂದು ರಾಜ್ಯದಲ್ಲೂ ವಕ್ಫ್ನ ಆಸ್ತಿ ಎಷ್ಟಿದೆ ಅದರ ಮಾಹಿತಿಗಳನ್ನ ಕ್ರೋಢೀಕರಿಸಿದ್ರು. ನಂತರ ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಸದಸ್ಯರ ಅಭಿಪ್ರಾಯಗಳನ್ನು ದಾಖಲಿಸಿದ್ರು. ಕೊನೆಗೆ ಇಪ್ಪತ್ತೆರಡನೇ ತಾರೀಕು ಕೊನೆಯ ಸಭೆ ನಡೆಯುತ್ತೆ. ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ಮತದಾನ ಶುರುವಾಗುತ್ತೆ. ಒಟ್ಟು ನಲವತ್ನಾಲ್ಕು ತಿದ್ದುಪಡಿಗಳು. ಕೆಲವರು waqf ಕಾಯ್ದೆಯನ್ನೇ ತೆಗೆದು ಬಿಡಿ ಅಂತ ಹೇಳ್ತಾರೆ. ಮೇಲ್ನೋಟಕ್ಕೆ ಅದೇನೋ ತುಂಬಾ ಒಳ್ಳೆಯದು ಅನ್ಸುತ್ತೆ. ಆ ರೀತಿ waqf ಕಾಯ್ದೆಯನ್ನ ರದ್ದುಪಡಿಸೋದ್ರಿಂದ ಮೂಲದಲ್ಲಿರೋ ಸಮಸ್ಯೆಗಳು ಬಗೆಹರಿಬೇಕಲ್ಲ, ಅದನ್ನ ಸರಿ ಮಾಡೋಕೆ ಆಗಲ್ಲ. ಹೀಗಾಗಿ ಈ waqf board ಅನ್ನೋದು ನಮ್ಮ ಹಿಡಿತದಲ್ಲಿರ್ಲಿ ಅಂತ waqf board ಇದ್ದ ಹಾಗೆ ಇರಬೇಕು. ಆದ್ರೆ ಅದರ ಕೈಯಲ್ಲಿ ಅಧಿಕಾರ ಇರಬಾರ್ದು. ಒಂಥರ ಹಲ್ಲು ಕಿತ್ತ ಹಾವಿನ ರೀತಿ ಇರಬೇಕು. ಇದನ್ನ ಸಂವಿಧಾನದ ಪ್ರಕಾರವೇ ಯಾರಿಗೂ ಅನ್ಯಾಯ ಆಗದ ರೀತಿ ಎಲ್ಲ ಇಲಾಖೆಗಳು ಹೇಗೆ ಇವೆ, ಎಲ್ಲ ಧರ್ಮದವರು ಹೇಗಿದ್ದಾರೋ ಹಾಗೆಯೇ waqf board ಕೂಡ ಇರಬೇಕು, ಎಲ್ಲವೂ ಸಮಾನತೆಯಿಂದ ಇರಬೇಕು ಅಂತ ಮಾಡಿರೋ ತಿದ್ದುಪಡಿ. ಗೆಳೆಯರೆ, ಒಟ್ಟು ನಲವತ್ನಾಲ್ಕು ತಿದ್ದುಪಡಿಗಳು ಇದ್ವು. ಅದನ್ನ ಚರ್ಚೆಗಳನ್ನ ನಡೆಸಿ ಹದಿನಾಲ್ಕು ತಿದ್ದುಪಡಿಗಳನ್ನ ತರ್ತಾ ಇದ್ದಾರೆ. ಇದಕ್ಕೆ ಕೊನೆಗೆ ಮತದಾನ ಆಯಿತು. ಆ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಹದಿನಾರು ಸದಸ್ಯರು ತಿದ್ದುಪಡಿ ಪರವಾಗಿ ಮತವನ್ನ ಚಲಾಯಿಸಿದ್ರು. ಹನ್ನೊಂದು ಜನರು waqf ಕಾಯ್ದೆ ತಿದ್ದುಪಡಿ ಆಗಬಾರದು ಅಂತ ಮತ ಚಲಾಯಿಸಿದ್ರು. ಶರದ್ ಪವಾರ್ ತಟಸ್ಥವಾಗಿ ಉಳಿದುಕೊಳ್ತಾರೆ, ಇನ್ನೊಬ್ಬರು ಅಲ್ಲಿಗೆ ಬರಲೇ ಇಲ್ಲ. ಇದು ಏನೋ ಆಗಿ ಹೋಯ್ತು. ಆದ್ರೆ ಇದಾದ ಮೇಲೆ ನಡೆದದ್ದೇ ಇರೋ ಮಜಾ. ಇದೆಲ್ಲವೂ ಮುಗಿದ ಮೇಲೆ jagadambika paul ಅವರು ಒಂದು ಔತಣಕೂಟವನ್ನು ವ್ಯವಸ್ಥೆ ಮಾಡಿದ್ರು. ಈ ಔತಣಕೂಟಕ್ಕೆ Asaduddin Owaisi, ಕಲ್ಯಾಣ್ ಬ್ಯಾನರ್ಜಿ ಹೀಗೆ ಪ್ರತಿಯೊಬ್ಬರು ಬಂದ್ರು.
ಅವರೆಲ್ಲರ ಖುಷಿ ಏನು, ಏನು ಹರಟೆಗಳು, ಏನು ಸೆಲ್ಫಿ ಮೇಲೆ ಸೆಲ್ಫಿ ತೆಗೆದುಕೊಳ್ತಾ ಇದ್ರು. ಏನೋ ಅದ್ಭುತವಾದ ಕೆಲಸವನ್ನ ಮಾಡಿದ್ದೀವಿ, ಅದಕ್ಕೆ ಒಂದು ಬೀಳ್ಕೊಡುಗೆ ಅನ್ನೋ ರೀತಿ ಅಷ್ಟು ಅದ್ಭುತವಾಗಿ ಔತಣಕೂಟ ನಡೆಯುತ್ತೆ. ಇದರಲ್ಲಿ ಎಲ್ಲರೂ ಪಾಲ್ಗೊಳ್ತಾರೆ, ಎಲ್ಲರೂ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಖುಷಿ ಖುಷಿಯಾಗಿ ಸಮಯವನ್ನ ಕಳೀತಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವರೆಲ್ಲರೂ ಇಷ್ಟು ದಿನ ಕಿತ್ತಾಡ್ಕೊಂಡು ಇದ್ರು. ಅದರಲ್ಲೂ ಈ ಕಲ್ಯಾಣ್ ಬ್ಯಾನರ್ಜಿ ಗ್ಲಾಸ್ ಒಡೆದು ಹಾಕಿದ್ರು, jagadambika paul ಕಡೆಗೆ ಹೋಗೋಕೆ ಪ್ರಯತ್ನವನ್ನ ಮಾಡಿದ್ರು, ಅಲ್ಲಿಂದ ಬಾಯ್ಕಾಟ್ ಮಾಡ್ತಾರೆ, ಸಭಾತ್ಯಾಗ ಮಾಡ್ತೀನಿ ಎಂದ್ರು. ಇನ್ನು Asaduddin Owaisi waqf ತಿದ್ದುಪಡಿಯನ್ನು ಒಪ್ಪಿಕೊಳ್ಳೋದೇ ಇಲ್ಲ ಅಂತಿದ್ರು, ಗಲಾಟೆ ಮಾಡ್ತಾ ಇದ್ರು, ಅವರೇ ಇದರ ನೇತೃತ್ವ ಕೂಡ ವಹಿಸಿದ್ರು. ಆದ್ರೆ ಅದೇ ಔತಣಕೂಟದಲ್ಲಿ ಓವೈಸಿಯಿಂದ ಪ್ರತಿಯೊಬ್ಬರು waqf bill ಪಾಸ್ ಆಗಬಾರದು ಅಂದವರೆಲ್ಲ ಸೇರಿದ್ರು. ಅಂದ್ರೆ ಯೋಚನೆ ಮಾಡ್ರಿ ಗೆಳೆಯರೆ, ಹೊರಗಿನ ಪ್ರಪಂಚಕ್ಕೆ ಕಾಣಿಸಲಿ, ಮುಸಲ್ಮಾನರು ಖುಷಿ ಪಡ್ಲಿ, ಮುಸಲ್ಮಾನರ ಪರವಾಗಿ ನಾವಿದ್ದೇವೆ ಅಂತ ಅನ್ನಿಸಲಿ ಅನ್ನೋ ಒಂದು ಕಾರಣಕ್ಕೆ ಅವರು ಮಾಡಿರೋ ನಾಟಕ ಇದು. ಕೇವಲ ಒಂದೇ ಒಂದು ವಿಡಿಯೋದಿಂದ ಇವರ ಮುಖವಾಡ ಕಳಚಿ ಬೀಳ್ತಾ ಇದೆ. ಆದ್ರೆ ಈ ವಿಡಿಯೋ ಎಲ್ಲಿಯೂ ಹೊರಗಡೆ ಪ್ರಚಾರ ಆಗ್ಲಿಲ್ಲ. ನಮ್ಮ ಮಾಧ್ಯಮಗಳು ಇವರ ಮುಖವಾಡ ಕಳಚೋ ಕೆಲಸ ಮಾಡ್ಲೇ ಇಲ್ಲ. ಯೋಚನೆ ಮಾಡಿ, ಮುಸಲ್ಮಾನರ ಬಗ್ಗೆ ತುಂಬಾ ಕಾಳಜಿ ಆಗ್ಲಿ, ಅವರ ಪರವಾಗಿ ಆಗ್ಲಿ, ಅವರನ್ನ ಮುಂದೆ ತರಬೇಕು ಅಂತ ಆಗ್ಲಿ ಯಾವುದು ಇವರಿಗಿಲ್ಲ. ಸ್ವಲ್ಪ ಇತಿಹಾಸವನ್ನ ನೋಡಿ, ಯಾವಾಗೆಲ್ಲ congress ಸೋತಿದೆ ಆಗ ಸಾಚಾರ್ ಸಮಿತಿಯನ್ನು ವರದಿ ಮಾಡಿಸುತ್ತೆ. ಆ ಸಾಚಾರ್ ಸಮಿತಿ ಏನು ಹೇಳುತ್ತೆ ಅಂದ್ರೆ, ಈ ದೇಶದ ಮುಸಲ್ಮಾನರಿಗೆ ಸ್ವಾತಂತ್ರ್ಯ ಭಾರತದಲ್ಲಿ ದಲಿತರಿಗಿಂತ ಕಟ್ಟ ಕಡೆಯ ಸ್ಥಿತಿಯಲ್ಲಿ ಆಡಳಿತಗಳು ನೋಡ್ತಾ ಇವೆ. ಅವರು ಯಾವುದೇ ರೀತಿಯ ಆರ್ಥಿಕವಾಗಿ ಸಾಮಾಜಿಕವಾಗಿ ಉದ್ಧಾರ ಮಾಡೋ ಯೋಜನೆಗಳನ್ನು ಅನುಷ್ಠಾನ ಮಾಡಿಲ್ಲ. ಹಾಗೇನಾದ್ರೂ ಇಡೀ ದೇಶದಲ್ಲಿ ಮುಸಲ್ಮಾನರಿಗೆ ಎಲ್ಲವೂ ದೊರಕಿರೋದು ಗುಜರಾತ್ನಲ್ಲಿ ಮಾತ್ರ ಅಂತ ಈ ವರದಿ ಹೇಳುತ್ತೆ. ಅಂದ್ರೆ ಮುಸಲ್ಮಾನರ ಪರ ಅಂದವರೆಲ್ಲ ಕೇವಲ ಕಣ್ಣೊರೆಸೋ ತಂತ್ರ, ಅವರನ್ನ ಖುಷಿಪಡಿಸೋಕೆ ಜೆ ಪಿ ಸಿಯ ಸಭೆಯಲ್ಲಿ ಇಷ್ಟು ದಿನ ಗಲಾಟೆ ಮಾಡಿದ್ರು. ಸಭೆ ಯಾಕೆ ಅಂತ ಕೇಳ್ತಾರೆ, waqf ತಿದ್ದುಪಡಿ ಆಗ್ಬಾರ್ದು ಅಂತಾರೆ, ಇದು ಮುಸ್ಲಿಂ ವಿರೋಧಿ ಅಂತಾರೆ, ಧರ್ಮದ ವಿರುದ್ಧ ದ್ವೇಷವನ್ನ ಸಾಧಿಸ್ತಾ ಇದ್ದೀರಿ ನೀವು ಅಂತ bjp ಅವರಿಗೆ ಹೇಳ್ತಾರೆ. ಇದಕ್ಕೆ bjp ಸರಿ ಇಲ್ಲ ಅಂತಾರೆ. ಆದ್ರೆ ಎಲ್ಲವೂ ಮುಗಿದ ಮೇಲೆ ಔತಣಕೂಟಕ್ಕೆ ಹೋಗ್ತಾರೆ, ಎಲ್ಲರೂ ತಬ್ಬಿಕೊಂಡು ಘನಾಂಧಾರಿ ಕೆಲಸ ಮಾಡಿದ್ದೀವಿ ಅನ್ನೋ ರೀತಿ ವರ್ತನೆ ಮಾಡ್ತಾರೆ. ಇದೆಲ್ಲವೂ ವಿಡಿಯೋ ಆಗ್ತಾ ಇದೆ ಅನ್ನೋ ಜ್ಞಾನ ಕೂಡ ಇವರಿಗೆ ಇರಲಿಲ್ಲ. ಅಲ್ಲಿಗೆ ಇವರ ಆಸೆಗಳು ಏನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇನ್ನು ಈ waqf ಕಾಯ್ದೆಯನ್ನ ತೆಗೆದು ಹಾಕಬಾರ್ದು, ಅದನ್ನ ಇಟ್ಕೋಬೇಕು. ಹಾಗಾದ್ರೆ ಅದರ ತಿದ್ದುಪಡಿ ಯಾಕೆ ಬೇಕು ಅಂದ್ರೆ, ಮೊದಲನೆಯದ್ದು, ಯಾವ waqf ಆಸ್ತಿಗಳನ್ನ ಸಂವಿಧಾನದಲ್ಲಿರೋ ರೀತಿ ಕೋರ್ಟ್ಗೆ ತಗೊಂಡು ಹೋಗೋಕೆ ಆಗಲ್ವೋ ಅದನ್ನ waqf ಟ್ರಿಬ್ಯುನಲ್ ಮುಂದೆ ಅಲ್ಲಿಯೇ ಇದರ ಪರಿಹಾರ ಆಗಬೇಕು ಅಂತ ಇದ್ದದ್ದನ್ನ ತೆಗೆದು ಹಾಕಲಾಗಿದೆ. ಎರಡನೆಯದ್ದು, ಈ ಟ್ರಿಬ್ಯುನಲ್ ಏನಿತ್ತೋ ಇದರಲ್ಲಿ ಮಹಿಳೆಯರು ಇರ್ತಾರೆ, ಅಧಿಕಾರಿಗಳು ಇರ್ತಾರೆ, ಬೇರೆ ಧರ್ಮದವರು ಇರ್ತಾರೆ. ಇನ್ನು ಯಾವುದೇ waqf ಆಸ್ತಿಯನ್ನ ಧಾರ್ಮಿಕ ಕೆಲಸಕ್ಕಾಗಿ ಬಳಸದೆ ಬೇರೆ ಯಾವುದೇ ಕೆಲಸಕ್ಕೆ ಬಳಸಿದ್ರೆ ಅಂತಹ ಆಸ್ತಿಯನ್ನ ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಜೊತೆಗೆ ಇನ್ನು ಮುಂದೆ ಯಾವುದೇ waqf ಆಸ್ತಿ ಕುರಿತಾದಂತಹ ವ್ಯಾಜ್ಯಗಳೇನಿದ್ವೋ ಇದನ್ನ ಡಿ ಸಿ ಅವರ ಬಳಿಗೆ ಹೋಗಬಹುದು. ಇಷ್ಟು ದಿನ ಆಸ್ತಿಯನ್ನ ಕಳೆದುಕೊಂಡವರೇ waqf ಬೋರ್ಡ್ಗೆ ದಾಖಲೆಗಳನ್ನ ಕೊಟ್ಟು ಇದು ನನ್ನ ಆಸ್ತಿ ಅಂತ ತೋರಿಸಬೇಕಾದ ವ್ಯವಸ್ಥೆ ಇತ್ತು. ಇಲ್ಲಿ ಆಸ್ತಿ ಕಳೆದುಕೊಂಡವನೇ ಆಸ್ತಿ ನನ್ನದು ಅಂತ ಸಾಬೀತುಪಡಿಸಬೇಕಾಗಿತ್ತು.
ಅದು ಯಾರು ಕಳ್ಳತನ ಮಾಡಿರ್ತಾನೋ ಅವನ ಮುಂದೆ. ಕಳ್ಳನನ್ನೇ ನ್ಯಾಯ ಕೊಡು ಅಂದ್ರೆ ಅವನಿಗೆಲ್ಲಿಂದ ಕೊಡ್ತಾನ್ರಿ? ಈಗ ಅದು ಬದಲಾಗಿದೆ. ಯಾರು ಆಸ್ತಿಯನ್ನ ಕಳ್ಳತನ ಮಾಡೋಕೆ ಹೋಗ್ತಾರೋ ಅವರು ಎಲ್ಲಾ ದಾಖಲೆಗಳನ್ನ ಕೊಡ್ಬೇಕಾಗತ್ತೆ. ಅದೇನಾದ್ರೂ ಆಸ್ತಿಯನ್ನ ಯಾರಾದ್ರೂ ದಾನ ಕೊಟ್ಟಿದ್ರೆ ದಾನ ಪತ್ರವನ್ನ ತೋರಿಸ್ಬೇಕು. ಜೊತೆಗೆ ಯಾವ ಕೆಲಸಕ್ಕೆ ಇದನ್ನ ಬಳಸ್ತಾ ಇದ್ದೀವಿ ಅನ್ನೋ ಮಾಹಿತಿ ಕೊಡಬೇಕು. ಇದೆಲ್ಲವೂ ಸರ್ಕಾರದಲ್ಲಿ ನೋಂದಣಿ ಆಗ್ಬೇಕು. ಇಡೀ ದೇಶದ ಮೂರನೇ ಅತಿ ದೊಡ್ಡ ಆಸ್ತಿಯನ್ನು ಹೊಂದಿರೋ waqf board ಬಿದ್ದು ಹೋಗುತ್ತೆ. ಒಂದು ಸಲ ಲೋಕಸಭೆಯಲ್ಲಿ ಬಿಲ್ ಪಾಸ್ ಆದ್ರೆ ಸಾಕು. ಯಾಕಂದ್ರೆ ಈ ದೇಶದಲ್ಲಿ ಇಲ್ಲಿಯವರೆಗೆ ಯಾವೆಲ್ಲ ಅಕ್ರಮ ಆಸ್ತಿಗಳಿವೆ ಅವೆಲ್ಲವನ್ನ ಸಾರ್ವಜನಿಕರ ಉಪಯೋಗಕ್ಕೆ ಬಳಸಲಾಗುತ್ತೆ. ಒಟ್ಟಿನಲ್ಲಿ narendra modi ಸರ್ಕಾರ ಗೆಲುವನ್ನ ಸಾಧಿಸಿದೆ. ಈಗ ನಡೀತಿರೋ ಅಧಿವೇಶನದಲ್ಲಿ ಫೆಬ್ರವರಿ ಹದಿಮೂರರ ಒಳಗೆ ಈ ಬಿಲ್ ಮಂಡನೆ ಆಗತ್ತೆ. ಇದು ಮೊದಲ ಹಂತ. ನಂತರ ವೋಟಿಂಗ್ಗೆ ಬರುತ್ತೆ. ಇದಕ್ಕೆ ಬೇಕಾಗಿರೋ ಎಲ್ಲ ತಯಾರಿಗಳನ್ನ ಮೋದಿ ಮತ್ತು amit shah ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಇಲ್ಲಿ ಮಜಾ ಏನಂದ್ರೆ, ಸಾವಂತ್ ಅನ್ನೋ ಶಿವಸೇನೆಯ ಸದಸ್ಯ ಉದ್ಧವ್ ಠಾಕ್ರೆ ವಿರುದ್ಧ ನಿಂತಿದ್ದಾರೆ. ಒಟ್ಟು ಏಳರಿಂದ ಎಂಟು ಲೋಕಸಭಾ ಸದಸ್ಯರು ಅದು ಉದ್ಧವ್ ಠಾಕ್ರೆ ಬಣದ ಶಿವಸೇನೆಯವರು waqf bill ಪರವಾಗಿ ಮತ ಹಾಕೋ ತೀರ್ಮಾನಕ್ಕೆ ಬಂದಿದ್ದಾರೆ. ಅದು ಕೂಡ ವಿಪ್ ಅನ್ನ ಉಲ್ಲಂಘಿಸಿ ನಾವು ಮತವನ್ನ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ಶರದ್ ಪವಾರ್ ಬಣದವರು waqf ಕಾಯ್ದೆ ತಿದ್ದುಪಡಿ ಪರವಾಗಿಯೇ ಇರೋ ನಿರ್ಧಾರ ಮಾಡಿದ್ದಾರೆ. ಇವೆಲ್ಲದರ ಜೊತೆಗೆ ಸಣ್ಣ ಪುಟ್ಟ ಪಕ್ಷಗಳೆಲ್ಲ ಈಗಾಗಲೇ waqf ತಿದ್ದುಪಡಿಯ ಪರವಾಗಿ ಮತ ಹಾಕೋ ತೀರ್ಮಾನ ಮಾಡಿದ್ದಾರೆ. ಇದೆಲ್ಲರ ಚಾಣಕ್ಯರಾಗಿ amit shah ಇದ್ದಾರೆ. ಗೆಳೆಯರೆ, ಒಟ್ಟಿನಲ್ಲಿ ಹೇಳೋದಾದ್ರೆ ಮುಸ್ಲಿಂ ಪರ ಅಂತ ತೋರಿಸಿಕೊಂಡವರೆಲ್ಲ ಮುಸ್ಲಿಂ ಪರ ಅಲ್ಲ. ವಿರೋಧಿ ಅಂತ ಯಾರೋ ಬಿಂಬಿಸಿದವರು ಯಾರು ಮುಸ್ಲಿಮರ ವಿರೋಧಿಗಳಲ್ಲ. ಕೇವಲ ನಾಟಕ ಮಾಡಿಕೊಂಡೆ ಮುಸ್ಲಿಮರ ಪರ ಅಂದವರೆಲ್ಲ ಇಲ್ಲಿ ಮಾಡಿದ್ದೇನೋ? waqf bill ಮಂಡನೆ ವೇಳೆ ಮೀಟಿಂಗ್ ವೇಳೆ ಗಲಾಟೆ ಮಾಡ್ತಾ ಇದ್ದವರು ಈಗ ಏನೋ ಸಾಧಿಸಿದ್ದೇವೆ ಅಂತ ಔತಣಕೂಟಕ್ಕೆ ಹೋಗಿ ಊಟವನ್ನ ಮಾಡಿಕೊಂಡು ಮಜಾ ಮಾಡ್ತಿದ್ದಾರೆ. ಈಗ ಹಾಗಾದ್ರೆ ಮುಸಲ್ಮಾನರಿಗೆ ಅನ್ಯಾಯ ಆಗ್ಲಿಲ್ವಾ? ಕೇವಲ ಮೇಲ್ನೋಟಕ್ಕೆ ನಾನು ಅವರ ಪರ, ನಾನು ಇವರ ಪರ ಅಂದ್ರೆ ಆಗಲ್ಲ. ಅದು ಮನಸ್ಸಿನ ಒಳಗೆ ಇರಬೇಕು. ಮನಸ್ಸಿನ ಒಳಗೆ ಇಲ್ಲದೆ ಕೇವಲ ಮತಗಳಿಗಾಗಿ ನಾಟಕ ಆಡ್ತಾ ಇದ್ದವರು ಯಾರು ಅಂತ ಈ ವಿಡಿಯೋ ನೋಡಿದ ಮೇಲೆ ಪ್ರತಿಯೊಬ್ಬರಿಗೂ ಗೊತ್ತಾಗಿರುತ್ತೆ. ಹಾಗಾದ್ರೆ waqf bill ತಿದ್ದುಪಡಿ ಆಗಬಾರ್ದಿತ್ತಾ ಅಂತ ಕೇಳಬೇಡಿ. ಅದು ತಿದ್ದುಪಡಿ ಆದ್ರೆ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗತ್ತೆ. ಇದು ಕೇವಲ ಹಿಂದೂಗಳಿಗೆ ಮಾತ್ರ ಲಾಭ ಆಗಲ್ಲ, ಅದಕ್ಕಿಂತ ಹೆಚ್ಚಾಗಿ ಮುಸಲ್ಮಾನರು, ಅದರಲ್ಲೂ ಬಡ ಮುಸಲ್ಮಾನರಿಗೆ ತುಂಬಾ ಉಪಯೋಗ ಆಗತ್ತೆ. ಅದು ಯಾವ ರೀತಿ ಅನ್ನೋದನ್ನ waqf bill ಪಾಸಾದ ನಂತರ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ಗೆಳೆಯರೆ, ಮುಸಲ್ಮಾನರ ಪರ ನಾವೇ ಉದ್ಧಾರ ಮಾಡ್ತಾ ಇದ್ದೀವಿ ಅಂತ ಅಂದವರ ಮುಖವಾಡ ಕಳಚಿ ಬೀಳ್ತಿರೋದು ಮತ್ತು waqf bill ತಿದ್ದುಪಡಿಯಿಂದ ಆಗೋ ಕೆಲವು ಉಪಯೋಗಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.